ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಶಿವಳಿಗೆ ಹೋಗೋ ರಸ್ತೆ, ಅಂದರೆ ಮೇಲ್ಕೋಟೆಗೆ ಹೋಗೋ ರಸ್ತೆಯಲ್ಲಿ ಇರುವಂಥ ವಿ ಸಿ ಪರಂ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು ಬಹಳ ಅದ್ಧೂರಿಯಾಗಿ ನಡೀತಾ ಐತೆ. ಏನು ಜನವೋ ಜನ. ಇಲ್ಲಿ ಬಂದಿರುವಂಥ ಎಲ್ಲ ಕೃಷಿಕರು ಕೃಷಿಯ ಬಗ್ಗೆ ತಮಗಿರುವ ಜ್ಞಾನವನ್ನು ಮತ್ತಷ್ಟು ವಿಸ್ತಾರ ಮಾಡಿಕೊಂಡು ಹೋಗ್ಬೇಕು ಅಂತೇಳಿ ಕಳಕಳಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಸಂಚಾರಿ ನಿಯಮದ ಬಗ್ಗೆ ಪ್ರತ್ಯೇಕವಾದ ವಾಹನಗಳ ನಿಲುಗಡೆಗೆ ಸ್ಥಳವನ್ನು ಮಾಡಿಕೊಟ್ಟಿದ್ದಾರೆ. ಮೊದಲನೇ ದಿನ ಇವತ್ತು ಡಿಸೆಂಬರ್ ಐದನೇ ತಾರೀಕು. ಬಹಳ ರೈತಾಪಿ ವರ್ಗ ಬಹಳ ಹೆಚ್ಚಿನ ಮಟ್ಟದಲ್ಲಿ ಬಂದಿದೆ. ಎಲ್ಲ ಸೂಕ್ತವಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಕೃಷಿಯ ಮೇಳಗಳಿಗೆ ಸಂಬಂಧಪಟ್ಟಂಥ ಸ್ಟಾಲ್ಗಳನ್ನು ತೆಗೆದಿದ್ದಾರೆ. ಹಾಗೆ ಇಲ್ಲಿ ನೈಸರ್ಗಿಕ ದತ್ತವಾಗಿ ಇರುವಂಥ ತೋಟಗಳು, ಗದ್ದೆ, ಪ್ರತಿಯೊಂದಕ್ಕೂ ಸಹ ದಾರಿಯ ಹೋಗುವ ರಸ್ತೆಯನ್ನು ಉತ್ತಮವಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಸೂಕ್ತವಾಗಿ ಮಾಡಿದ್ದಾರೆ. ಉತ್ತಮವಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಭದ್ರತೆಯನ್ನು ಒದಗಿಸಿದ್ದಾರೆ. ಹಾಗೂ ಇಲ್ಲಿ ಬಂದಂಥ ಸಾರ್ವಜನಿಕರು ಹಾಗೂ ಕೃಷಿಕರು ಗಿಡಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ತಾವೇ ನೋಡ್ತಾ ಇದ್ದೀರಿ. ಬನ್ನಿ, ಕೃಷಿಯ ಬಗ್ಗೆ ಅರಿಯೋಣ. ನಿಮ್ಮೆಲ್ಲರಿಗೂ ಮನವರಿಕೆ ಆಗಲಿ ಅಂತೇಳಿ ಈ ಒಂದು ವ್ಯವಸ್ಥೆಯನ್ನು, ಕಾರ್ಯಕ್ರಮಗಳನ್ನು ಸರ್ಕಾರ ವತಿಯಿಂದ ನೆರವೇರಿಸ್ತಾ ಇದ್ದಾರೆ. ಬನ್ನಿ, ನೀವು ತಿಳ್ಕೊಳ್ಳಿ, ಬೇರೆಯವರಿಗೂ ತಿಳಿಸಿ. ನಮಸ್ಕಾರಗಳು.